ಶ್ರೀ ಗುರುಗಾಥ 5ನೇ ಅಧ್ಯಾಯ. ಮಾತಾಪಿತರ ಸೇವೆಯ ಮಹತ್ವ. ಮಧ್ಯಾಹ್ನದ ರಣರಣ ಬಿಸಿಲು. ಸೂರ್ಯದೇವನು ನೆತ್ತಿಗೆ ಬಂದು ಗಾಡಿಯ ನೆರಳು ಗಾಡಿಯ ಬುಡಕ್ಕೆ ಬೀಳುತ್ತಿತ್ತು. ಮೇಲ್ಭಾಗದಲ್ಲಿ ಮುಂಭಾಗಕ್ಕೆ ಒಂದು ಚಾಚು ಹಲಗೆಯನ್ನು ಅಳವಡಿಸಿದ್ದರಿಂದ ಪರಿವ್ರಾಜಕರಿಗೆ ನೆರಳಾಗಿತ್ತು. ನೋಡು ನಾಗಪ್ಪ, ಹಾರನಹಳ್ಳಿ ವೇದಿಕೆ ದರ್ಶನದ ನಂತರ ನೀನು ಗಾಡಿ ಓಡಿಸಬೇಕು. ಈ ಜಾಗಕ್ಕೆ ನೀನು ಕುಳಿತುಕೋ, ನಾನು ಹೇಳಿಕೊಡುತ್ತೇನೆ ಎಂದರು ಅವರು. ಸರಿ ಗುರುಗಳೇ ಎಂದನು ಶರ್ಮ. ಪರಿವ್ರಾಜಕರು, ನೋಡಯ್ಯ, ಶ್ರೀ Gurunatharu ತಮ್ಮ ನಿವಾಸಕ್ಕೆ ಬಂದ ಬಹಳಷ್ಟು ಭಕ್ತರಿಗೆ ತಾಯಿ ತಂದೆಯ ಸೇವೆಯನ್ನು ಚೆನ್ನಾಗಿ ಮಾಡಿ ನಿತ್ಯವೂ ಅವರಿಗೆ ನಮಸ್ಕರಿಸಿ ಎಂದು ಹೇಳುತ್ತಿದ್ದರು. ತಂದೆ ತಾಯಿ ಬದುಕಿದ್ದಾಗ ಅವರು ಸಂತೋಷ ಪಡುವಂತೆ ಸೇವೆ ಮಾಡಬೇಕು ಎಂಬುದೇ ಅವರ ಮಾತಿನ ತಾತ್ಪರ್ಯವಾಗಿತ್ತು. ತೈತ್ತೀರಿಯ ಉಪನಿಷತ್ನ 11ನೇ ಅನುವಾಕದಲ್ಲಿ ಸತ್ಯಂ ವದ ಧರ್ಮಂ ಚರ ದೇವಪಿತೃ ಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ ಮಾತೃದೇವೋ ಭವ ಪಿತೃದೇವೋ ಭವ ಎಂದಿದೆ. ನೋಡಪ್ಪ ಶರ್ಮಾ, ಈ ಮಂತ್ರಗಳನ್ನು ಉದಾತ್ತ ಅನುದಾತ್ತ ಪೂರ್ವಕವಾಗಿ ಬಹಳ ಮಂದಿ ಹೇಳುತ್ತಾರೆ. ಆದರೆ ಆಚರಣೆ ಹೇಳುವವರೇ ಅಧಿಕ, ಆದರೆ ಮಾಡುವವರು ಕಡಿಮೆ. ಆದರ್ಶಗಳಿರುವುದು ಕೇವಲ ಹೇಳುವುದಕ್ಕಲ್ಲ, ಸದ್ದುಗದ್ದಲವಿಲ್ಲದೆ ಮಾಡುವುದಕ್ಕೆ. ಒಮ್ಮೆ ಪೂರ್ವಾಶ್ರಮದಲ್ಲಿ ನಾನು ನನ್ನ ಸ್ನೇಹಿತನಿದ್ದ ಕಚೇರಿಗೆ ಹೋಗಿದ್ದೆ. ವಯಸ್ಸಿನಲ್ಲಿ ನಾನು ಅವರಿಗಿಂತ ಕಿರಿಯ. ಅವನ ತಂದೆ ಕೂಡ ದಾನ ಧರ್ಮಕ್ಕೆ ಹೆಸರಾದವರು. ಅದು ಮಧ್ಯಾಹ್ನದ ಸಮಯ. ಒಬ್ಬ ಭಿಕ್ಷುಕ ಕಚೇರಿ ಬಾಗಿಲಿಗೆ ಬಂದು, ಹಸಿವಾಗಿದೆ, ಏನಾದರೂ ಕೊಡಿ ಸ್ವಾಮಿ ಎಂದ. ಇವರು ಎದ್ದು ಹೋಗಿ ಆತನಿಗೆ 20 ರೂ ನೋಟು ಕೊಟ್ಟು, ಹೋಗಿ ಎಲ್ಲಾದರೂ ಊಟ ಮಾಡಪ್ಪ ಎಂದರು. ಅದು 20 ರೂಗೆ ಊಟ ಸಿಗುತ್ತಿದ್ದ ಕಾಲ. ಆಗ ನಾನು ಬೇಡಿದವರಿಗೆ ಎಲ್ಲರೂ 1 ಅಥವಾ 2 ರೂ ನಾಣ್ಯ ಕೊಡುತ್ತಾರೆ, ನೀವು 20 ರೂ ಕೊಟ್ಟಿರಲ್ಲ ಎಂದು ಪ್ರಶ್ನಿಸಿದೆ. ಅದಕ್ಕೆ ಅವರು, ನೋಡಿ ಸರ್, ಊಟದ ಸಮಯ ಆಗಿ ಹೋಗಿದೆ, ಆತ ಬೆಳಗ್ಗೆ ತಿಂಡಿ ಕೂಡ ತಿಂದಿದ್ದಾನೋ ಇಲ್ಲವೋ. ನಾನು 1 ರೂಪಾಯಿ ಕೊಟ್ಟರೆ ಅವನು 20 ರೂಪಾಯಿ ಆಗುವವರೆಗೂ ಹಸಿವು ತಡೆ ಹಿಡಿದು ಸಂಕಟ ಪಡಬೇಕು. ಅದರ ಬದಲು ಯಾರಾದರೂ ಒಬ್ಬರು 20 ರೂ ಕೊಟ್ಟರೆ ಈಗಲೇ ಊಟ ಮಾಡುತ್ತಾನೆ. ಬೇರೊಬ್ಬರ ಹಸಿವಿನ ಸಂಕಟ ನಮ್ಮ ಹೊಟ್ಟೆಯಲ್ಲಿ ಪ್ರತಿಧ್ವನಿಸಬೇಕು, ಆಗ ಮಾತ್ರ ನಾವು ಮನುಷ್ಯರು ಎಂದರು. ಅದು ನನ್ನ ಮೇಲೆ ಪ್ರಭಾವ ಬೀರಿತು. ಅಂದಿನಿಂದ ನಾನು ದುರ್ಬಲರಾದ ಭಿಕ್ಷುಕರಿಗೆ 10-20 ರೂ ಕೊಡುವುದನ್ನು ಅಭ್ಯಾಸ ಮಾಡಿಕೊಂಡೆ. ನೋಡು ನಾಗಣ್ಣ, ಯಜುರ್ವೇದದ ಒಂದು ಮಂತ್ರದಲ್ಲಿ ನಾನ್ಯಃ ಪಂಥ ವಿದ್ಯತೆಯ ನಾಯ ಎಂದಿದೆ. ಅಂದರೆ ನಾವು ಸಾಗಬೇಕಿರುವುದು ಮಾನವೀಯತೆಯ ದಾರಿಯಲ್ಲೇ ಹೊರತು ಅನ್ಯ ಮಾರ್ಗಗಳಲ್ಲಿ ಅಲ್ಲ ಎಂದು ಇದರ ಅರ್ಥ.
ತಂದೆ ತಾಯಿಯ ವಿಷಯದಲ್ಲಿ ನಮಗೆ ಸ್ನೇಹ, ಮಾನವೀಯತೆ ಈ ಎರಡೂ ಪ್ರಧಾನವಾಗಿ ಇರಬೇಕು. ಅವರ ವಿಚಾರದಲ್ಲಿ ಅಂತರಂಗದಲ್ಲಿ ಕಹಿ ಭಾವನೆ ಇಟ್ಟುಕೊಳ್ಳಬಾರದು. ಸೋದರರಿಬ್ಬರು ತಾಯಿಯ ದೂಷಣೆ ಮಾಡುತ್ತಾ ಆಕೆಯ ಅಪರಕರ್ಮ ಮಾಡಿದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಇಂತಹ ಕರ್ಮನಿಷ್ಠೆಯಿಂದ ಪ್ರಯೋಜನವೇನು? ಅಲ್ಲಿಗೆ ಅವರು ಮಾಡಿದ ಕರ್ಮವೆಲ್ಲ ಮೈಲಿಗೆಗೊಂಡಂತಾಯಿತು ಎಂದರು. ಆಗ ನಾಗಣ್ಣನು, ಅದು ಹೇಗೆ ಗುರುಗಳೇ, ಅವರು ಮಡಿ ಬಟ್ಟೆ ಉಟ್ಟುಕೊಂಡು ಯಾರನ್ನೂ ಮುಟ್ಟಿಸಿಕೊಳ್ಳದೆ ಕರ್ಮ ಮಾಡುತ್ತಿದ್ದರಲ್ಲವೇ ಎಂದು ಪ್ರಶ್ನಿಸಿದ. ಇದಕ್ಕೆ ಒಂದು ಪ್ರಸಂಗ ಹೇಳುತ್ತೇನೆ ಕೇಳು. ಒಮ್ಮೆ ಒಂದು ಮನೆಯಲ್ಲಿ ಶ್ರಾದ್ದ ಕರ್ಮ ನಡೆದಿತ್ತು. ಒಳಗೆ 3-4 ಮಂದಿ ಮಹಿಳೆಯರು ರವೆ ಉಂಡೆ ಸಿದ್ಧಪಡಿಸುತ್ತಾ ಬಾಯಿಗೆ ಬಂದ ವಿಷಯಗಳನ್ನೆಲ್ಲ ಮಾತನಾಡುತ್ತಿದ್ದರು. ಅದರಲ್ಲಿ ಕೆಲವು ಕುಟುಂಬಗಳ ಅಹಿತಕರ ಸಂಗತಿಗಳು ಕೂಡ ಸೇರಿದ್ದವು. ಮಾತಿನ ಭರಾಟೆಯಲ್ಲಿ ಇವರು ಸಾಕಷ್ಟು ಕುಟುಂಬಗಳನ್ನು ದೂಷಣೆ ಮಾಡಿದ್ದರು. ಅದೇ ಮನೆಗೆ ಅಂದು ಯಾವುದೋ ಕಾರಣಾಂತರದಿಂದ ಶ್ರೀ ಗುರುಗಳು ಬಂದಿದ್ದರು. ಅವರ ಕಿವಿಗೆ ಈ ವಿಚಾರಗಳೆಲ್ಲ ಕೇಳಿಸಿತು. ಅವರ ಸಹನೆಯ ಕಟ್ಟೆ ಒಡೆಯಿತು. ಒಳನಡೆದರು. ಏನ್ರಮ್ಮ ಮಾಡ್ತಿದ್ದೀರಿ? ಅದು ಪವಿತ್ರವಾದ ಪ್ರಸಾದವಾಗಬೇಕಿತ್ತು. ನೀವು ಮಾಡಿದ್ದೇನು? ಯಾರು ಯಾರದೋ ಮನೆಯ ಬೇಡದ ವಿಚಾರಗಳನ್ನೆಲ್ಲ ಇಲ್ಲಿ ಆಡಿದಿರಿ, ಆ ಕುಟುಂಬಗಳನ್ನೆಲ್ಲ ಟೀಕೆ ಮಾಡಿದಿರಿ. ಪರಿಣಾಮ ಏನಾಯಿತು? ನೀವು ಮಾಡಿರುವ ರವೆ ಉಂಡೆಗೆ ಮೈಲಿಗೆಯ ದೋಷ ತಗುಲಿತು. ಅದನ್ನು ತಿಂದರೆ ಕೆಟ್ಟ ಪರಿಣಾಮ ಆಗದಿರುತ್ತದೆಯೇ? ಮೊದಲು ಇದನ್ನು ಯಾವುದಾದರೂ ಕೆರೆಗೆ ಹಾಕಿಸಿ ಬನ್ನಿ. ನಂತರ ಮೌನವಾಗಿ ಭಗವಂತನ ಸ್ಮರಣೆ ಮಾಡುತ್ತಾ ಹೊಸದಾಗಿ ರವೆ ಉಂಡೆ ಮಾಡಿ ಎಂದು ಆದೇಶವಿತ್ತರು. ನಂತರದಲ್ಲಿ ಯಾರೋ ಇಬ್ಬರು ಪುರುಷರು ಬಂದು ಹೊಸದಾಗಿ ಉಂಡೆ ಮಾಡಲು ವ್ಯವಸ್ಥೆ ಮಾಡಿಕೊಟ್ಟು ಮೊದಲು ಮಾಡಿದ್ದ ರವೆ ಉಂಡೆಗಳನ್ನೆಲ್ಲ ಕೆರೆಗೆ ಹಾಕಿ ಬಂದರು. ಈಗ ತಿಳಿಯಿತೆ ಮಡಿಯಾದದ್ದು ಕೂಡ ಹೇಗೆ ಮೈಲಿಗೆ ಆಗುತ್ತದೆ ಎಂದು. ಬೇರೆಯವರ ವಿಷಯಕ್ಕೆ ಹೋದರೆ ಅದೇ ಮೈಲಿಗೆ ಎಂದು ಗುರುವರ್ಯರು ಹೇಳುತ್ತಿದ್ದರು. ಮಾತೃದೇವೋ ಭವ ಎಂದರೆ ತಾಯಿಯೇ ನಿನಗೆ ದೇವರಾಗಲಿ ಎಂದರ್ಥ. ತಾಯಿಯಲ್ಲಿ ದೈವತ್ವವಿದೆ. ಅದನ್ನು ಕಾಣಲಾಗದಿದ್ದರೆ ನಾವು ಕಣ್ಣಿದ್ದೂ ಕುರುಡರು. ಇನ್ನು ದೇವಪಿತೃಕಾರ್ಯ ಎಂದರೆ ದೈವಭಕ್ತರ ಸೇವೆ ಮತ್ತು ಹಿರಿಯರ ಸೇವೆ. ಪಿತೃ ಎಂಬ ಶಬ್ದಕ್ಕೆ ರಕ್ಷಕ ಎಂಬ ಅರ್ಥವಿದೆ. ಅಂತಹ ರಕ್ಷಕರ ಸೇವೆಯನ್ನು ಬದುಕಿರುವಾಗಲೇ ಮಾಡಿ ಸಂತೋಷಪಡಿಸಬೇಕಾದುದು ಧರ್ಮ. ಹೀಗೆ ಮಾಡಿದ ನಂತರ ಆಚರಿಸುವ ಶಾಸ್ತ್ರ ಕರ್ಮಕ್ಕೆ ಹೆಚ್ಚಿನ ಗೌರವ ಮತ್ತು ಬೆಲೆ ಬರುತ್ತದೆ. ಪಿತೃಕಾರ್ಯವೆಂದರೆ ಅದು ನಿಶ್ಚಿತವಾಗಿ ಮಾತಾಪಿತೃಗಳ ಸೇವಾ ಕಾರ್ಯವೇ ಆಗಿದೆ. ಅವರು ಸಂತೋಷದಿಂದ ನಮಗೆ ಆಶೀರ್ವಾದ ಮಾಡುವಷ್ಟರ ಮಟ್ಟಿಗೆ ನಾವು ಸೇವಾನಿಷ್ಠರಾಗಿರಬೇಕು. ತಂದೆ ತಾಯಿ ದುರ್ಬಲರಾಗಿದ್ದಾಗ, ರೋಗ ಪೀಡಿತರಾಗಿದ್ದಾಗ ಮಕ್ಕಳು ಅವರ ಜೊತೆಯಲ್ಲಿದ್ದು ಸೇವೆ ಮಾಡಬೇಕು. ವೃದ್ಧಾಶ್ರಮಕ್ಕೆ ಸೇರಿಸಿ ಕೈ ತೊಳೆದುಕೊಳ್ಳುವುದಲ್ಲ.
ಒಮ್ಮೊಮ್ಮೆ ಶ್ರೀ ಗುರುನಾಥರಿಗೆ ಕೋಪ ಬಂದರೆ ಸಿಡಿಲಿನ ಆರ್ಭಟದಂತಹ ಬಿರುನುಡಿ ಹೊಮ್ಮುತ್ತಿತ್ತು. ಇದು ಅರಿಷಡ್ ವರ್ಗದ ಕ್ರೋಧವಲ್ಲ. ಈ ಬಗೆಯ ಕೋಪವನ್ನು ಮನ್ಯು ಎನ್ನುತ್ತಾರೆ. ಇದು ಬೇಕು. ಯಜುರ್ವೇದ ಮಂತ್ರವು ಮನ್ಯುಂ ಮಯಿ ದೇಹಿ ಎನ್ನುತ್ತದೆ. ಅಂದರೆ ನನ್ನಲ್ಲಿ ಸಾತ್ವಿಕ ಕೋಪವನ್ನು ಸ್ಥಾಪಿಸು ಎಂದು ಭಗವಂತನಲ್ಲಿ ವೇದ ಮಂತ್ರ ದ್ರಷ್ಟಾರನಾದ ಋಷಿಯು ಪ್ರಾರ್ಥಿಸುತ್ತಿದ್ದಾನೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಅರಿಷಡ್ ವರ್ಗದ ಕೋಪದಲ್ಲಿ ಅಜ್ಞಾನವಿದೆ, ಆದರೆ ಮನ್ಯುವಿನಲ್ಲಿ ಜ್ಞಾನವಿದೆ, ಎಚ್ಚರಿಕೆ ಇದೆ. ಆದ್ದರಿಂದ ಇದು ಬೇಕು. ಶ್ರೀ ಗುರುನಾಥರಲ್ಲಿ ಅಂತರ್ಗತವಾಗಿದ್ದುದು ಇದೇ ಮನ್ಯು, ಗೊತ್ತಾಯಿತೇ? ನೋಡು ಶರ್ಮಾ, ನಮ್ಮ ಸಮಾಜಕ್ಕೆ ಚಾಟಿ ಏಟು ಕೊಡುವ ಸತ್ಯ ಪ್ರತಿಪಾದಕ ಋಷಿವರ್ಯರು ಬೇಕು. ಇಲ್ಲದಿದ್ದರೆ ಸಮಾಜ ರೋಗಪೀಡಿತವಾಗುತ್ತದೆ. ಅದು ಸಾಮಾನ್ಯ ರೋಗ ಅಲ್ಲಪ್ಪ, ಕ್ಯಾನ್ಸರ್ ಆಗಿಬಿಡುತ್ತದೆ ಎಂದು ಪರಿವ್ರಾಜಕರು ದೀರ್ಘ ನಿಟ್ಟುಸಿರು ಬಿಟ್ಟರು. ಸಂತೋಷಂ ಜನಯೇತ್ ಪ್ರಾಜ್ಞಃ ಎಂಬಂತೆ ಹಿರಿಯ ಜೀವಚೇತನಗಳನ್ನು ಬದುಕಿರುವಾಗ ಸಂತೋಷಪಡಿಸಬೇಡವೇ? ಹೇಳಪ್ಪ ಶರ್ಮಾ, ಪರಿವ್ರಾಜಕರು ಪ್ರಶ್ನಿಸಿದರು. ಹೌದು ಗುರುವೆ, ಬದುಕಿದ್ದಾಗಲೇ ಹಿರಿಯರನ್ನು ಸಂತೋಷಪಡಿಸಬೇಕು, ಅದೇ ದೇವರ ಪೂಜೆ ಎಂದನು ನಾಗಶರ್ಮ. ಹಾ, ಇದು ಸರಿ, ಇದು ಸರಿ ಎಂದ ಪರಿವ್ರಾಜಕರು, ನೋಡು, ನಾನು ಶ್ರೀ ಗುರುನಾಥರ ಮನೆಗೆ ಎರಡನೇ ಸಲವೋ ಮೂರನೇ ಸಲವೋ ಹೋಗಿದ್ದಾಗ ಅಲ್ಲಿದ್ದ ಕೆಲವರನ್ನು ಗುರುಗಳು, ನಿಮ್ಮ ತಂದೆ ತಾಯಿ ಬದುಕಿದ್ದಾಗ ಏನು ಮಾಡಿದಿರಿ? ಅವರ ಸೇವೆಯನ್ನು ಯಾವ ರೀತಿ ಮಾಡಿದರಿ? ಏನೂ ಮಾಡಲಿಲ್ಲ. ಅವರು ಹೋದ ಮೇಲೆ ತಿಥಿ, ಆಹಾಹಾ, ಹಾಗಲಕಾಯಿ ಗೊಜ್ಜು, ಮಜ್ಜಿಗೆ ಹುಳಿ, ವಡೆ, ಬಿಸಿ ಬಿಸಿ ವಡೆ, ದೊನ್ನೆಗೆ ಸಾರು ಹಾಕಿಸಿಕೊಂಡು ವಡೆ ಅದ್ದಿ ತಿನ್ನುವುದು, ಚಟ್ನಿ ಜೊತೆ ನೆಂಚಿಕೊಂಡು ತಿನ್ನುವುದು, ಮೊಸರಿನಲ್ಲಿ ಅದ್ದಿಕೊಂಡು ತಿನ್ನುವುದು, ತಂದೆ ತಾಯಿ ನಿಮಗಾಗಿ ಮಾಡಿದ ತ್ಯಾಗಕ್ಕೆ ಇಷ್ಟೇನೇನ್ರಯ್ಯ ಬೆಲೆ? ನಿಮಗೆ ಸಿಕ್ಕಿದ್ದೇನು, ಅವರಿಗೆ ಸಿಕ್ಕಿದ್ದೇನು? ಒಂದು ಸಲ ಪ್ರಾಮಾಣಿಕವಾಗಿ ಯೋಚನೆ ಮಾಡಿ ಎಂದರು. ಅವರ ಹತ್ತಿರ ಕುಳಿತಿದ್ದವರು ತಲೆ ತಗ್ಗಿಸಿದರು. ಒಮ್ಮೆ ಜಿಲ್ಲಾ ಕೇಂದ್ರದ ಗುರುಬಂಧುಗಳ ಮನೆಗೆ ಶ್ರೀ Gurunatharu ಆಗಮಿಸಿದರು. ಆ ವಿಷಯ ತಿಳಿದು ಸಾಕಷ್ಟು ಗುರುಭಕ್ತರು ಅಲ್ಲಿಗೆ ಬಂದರು. ಅಲ್ಲಿಗೆ ಕೋಟ್ಯಾಧಿಪತಿ ಶ್ರೀಮಂತರ ಮಗನೊಬ್ಬ ತನ್ನ ಪತ್ನಿ ಸಮೇತನಾಗಿ ಬಂದ. ಮುಂದೆ ಬಂದು ಗುರುಗಳಿಗೆ ನಮಸ್ಕರಿಸಿದ. ಆಗ ಗುರುಗಳು, ಏನಪ್ಪ, ನಿಮ್ಮ ತಂದೆಗೆ ಎಷ್ಟು ವಯಸ್ಸು? ಅವರಿಗೆ ಸುಮಾರಾಗಿ 90 ವರ್ಷ ವಯಸ್ಸಾಗಿತ್ತು. ಹೊರಗಡೆ ತಿಂದುಕೊಂಡು ತಿರುಗಾಡಿಕೊಂಡಿದ್ದರೆ ಆಯಿತೆ? ಮಗನಾಗಿ ನೀನು ಅವರಿಗೆ ಏನು ಸೇವೆ ಮಾಡಿದೆ? ಅವರಿಗೆ ಹೊಸ ಬಟ್ಟೆ ತಂದು ಕೊಟ್ಟೆಯಾ? ಒಂದು ದಿನವಾದರೂ ಅವರಿಗೆ ಸ್ನಾನಕ್ಕೆ ಬಿಸಿ ನೀರು ತೋಡಿಕೊಟ್ಟೆಯಾ? ಅವರಿಗೆ ಬಟ್ಟೆ ಒಗೆದು ಕೊಟ್ಟೆಯಾ? ಊಟ ಮಾಡಿಸಿದೆಯಾ? ಇಲ್ಲಿಗೆ ಬಂದು ನಮಸ್ಕಾರ ಮಾಡುತ್ತೀಯಲ್ಲ, ಇಂತಹ ಬೂಟಾಟಿಕೆ ನನ್ನ ಹತ್ತಿರ ನಡೆಯೋಲ್ಲ ಎಂದಾಗ ಆತ ಹೆದರಿ ಹೋದ. ಮೆಲ್ಲನೆ ಜಾಗ ಖಾಲಿ ಮಾಡಿದ. ಆತನ ಪತ್ನಿ ಹಾಗೇ ಕುಳಿತಿದ್ದಳು. ಏನಮ್ಮ, ನಿಮ್ಮ ಬಂಗಲೆಯಲ್ಲಿ ಒಟ್ಟು ಎಷ್ಟು ರೂಮುಗಳಿವೆ ಎಂದು ಹೇಳುತ್ತೀಯಾ?
ನಿನಗಿಂದು ಎಷ್ಟು ಬೀರುಗಳಿವೆ, ಒಟ್ಟು ಎಷ್ಟು ಸೀರೆಗಳಿವೆ ಹೇಳುತ್ತೀಯೋ? ಇಲ್ಲ, ನಾನು ಹೇಳಲೋ? 1000 ಸೀರೆಗಳಿವೆ. ಆದರೆ ಯಾರಾದರೂ ಮುತ್ತೈದೆಯರು ಮನೆಗೆ ಬಂದಾಗ ಸೀರೆ ದಾನ ಕೊಟ್ಟಿದ್ದೀಯಾ? ಅತ್ತೆ ಮಾವನ ಸೇವೆ ಮಾಡಲಿಲ್ಲ, ಮಗಳಿಗೆ ಸಂಸ್ಕಾರ ಕೊಡಲಿಲ್ಲ, ಬೆಳಗ್ಗೆ ನೀನು ಎದ್ದು ಬಾಗಿಲಿಗೆ ರಂಗೋಲಿ ಹಾಕೋದಿಲ್ಲ, ಶೋಕಿ ಮಾಡಿಕೊಂಡು ತಿರುಗಾಡಿದರೆ ಆಯಿತೆ ಎನ್ನುತ್ತಿದ್ದಂತೆ ಶ್ರೀಮಂತರ ಮನೆಯ ಆ ಸೊಸೆ ಬೆವೆತು ಹೋದಳು. ಕ್ಷಮಿಸಿ ಗುರುಗಳೇ, ತಪ್ಪಾಯಿತು ಎಂದು ಆಕೆ ಕೈ ಮುಗಿದಳು. ಆಕೆಯೂ ಉಪಾಯವಾಗಿ ಅಲ್ಲಿಂದ ನಿರ್ಗಮಿಸಿದಳು. ಸೂರ್ಯ ಚಂದ್ರರು ತಮ್ಮ ಧರ್ಮ ಪಾಲನೆ ಮಾಡುತ್ತಾರೆ, ಪಶು ಪಕ್ಷಿಗಳು ತಮ್ಮ ಧರ್ಮ ಪಾಲನೆ ಮಾಡುತ್ತದೆ. ಧರ್ಮ ಪಾಲನೆ ಮಾಡುತ್ತಲೇ ಎಲ್ಲ ಜೀವಿಗಳು ಮುಂದೊಂದು ದಿನ ಮಣ್ಣಾಗಬೇಕು, ಇಲ್ಲವೇ ಬೂದಿಯಾಗಬೇಕು. ಸಹಜ ಧರ್ಮವನ್ನು ಧಿಕ್ಕರಿಸಿದರೆ, ಅದರ ಪ್ರವಾಹಕ್ಕೆ ವಿರುದ್ಧವಾಗಿ ಈಜಿದರೆ ತೊಂದರೆ ಖಚಿತ. ಪ್ರಾಣಿ ಪಕ್ಷಿಗಳೂ ನಿಯಮ ಪಾಲನೆ ಮಾಡುತ್ತವೆ ಎಂದಾದ ಮೇಲೆ ಉನ್ನತ ಮಟ್ಟದ ಬುದ್ಧಿಶಕ್ತಿಯನ್ನು ಹೊಂದಿರುವ ಮಾನವನು ನಿಯಮಗಳನ್ನು ಪಾಲಿಸಬೇಕು. ಅದಕ್ಕಾಗಿಯೇ ಗೃಹಸ್ಥ ಧರ್ಮ, ಗೃಹಿಣಿ ಧರ್ಮ, ವೃದ್ಧಾಪ್ಯದ ಧರ್ಮ, ಬಾಲ್ಯಾವಸ್ಥೆಯ ಧರ್ಮ ಇದ್ದೇ ಇದೆ. ಆದರೆ ಇದನ್ನು ಪರಿಣಾಮಕಾರಿಯಾಗಿ ತಿಳಿಸಿಕೊಡುವವರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಪ್ರತಿಯೊಂದು ಮನೆಗೂ ಸಂಬಂಧಪಟ್ಟಂತೆ ನಿರ್ದಿಷ್ಟ ಗೃಹ ಸೂತ್ರವಿದೆ. ಆ ಸೂತ್ರ ಯಾವುದೆಂದು ತಲೆಮಾರುಗಳಿಂದ ದಾಖಲಿಸಿ ಇಡಬೇಕಿತ್ತು. ಆದರೆ ಮನೆಗಳಲ್ಲಿ ಅಂತಹ ದಾಖಲೆಗಳೇ ಇಲ್ಲ. ಅದೇನೇ ಆದರೂ ಕುಲಾಚಾರ ಕುಲಧರ್ಮವನ್ನು ಬಿಡಬಾರದು ನೋಡಪ್ಪ, ಈ ರೀತಿ ಆಯಿತು. ಆದರೆ ಸಮಾಜವಂತೂ ಶ್ರೀಮಂತರನ್ನೇ ಹಾಡಿ ಹೊಗಳುತ್ತದೆ. ಹೋದ ಕಡೆಯೆಲ್ಲ ಅವರಿಗೇ ಸತ್ಕಾರ, ಅವರಿಗೇ ಸನ್ಮಾನ ಎಂದ ಪರಿವ್ರಾಜಕರು ಈಗ ಇನ್ನೊಂದು ಪ್ರಸಂಗ ಹೇಳುತ್ತೇನೆ ಕೇಳು ಎಂದರು. ಬೇಕು ಬೇಕೆಂಬ ಹಾಹಾಕಾರದಿಂದ ನಮಗೆ ಅತೃಪ್ತಿ. ಆದ್ದರಿಂದಲೇ ನಾವು ಅಪರಿಪೂರ್ಣರು. ಅವಧೂತರಿಗೆ ನಮ್ಮೀ ಪ್ರಪಂಚದ ಸಂಭ್ರಮ ಸಡಗರವೆಲ್ಲ ವಿನೋದವಾಗಿ ಕಾಣುತ್ತದೆ. ಆರ್ಭಟಿಸಿ ಸದ್ದು ಮಾಡುತ್ತಾ ವೇಗವಾಗಿ ಹರಿಯುವ ನದಿಯು ಸಾಗರವನ್ನು ಸೇರಿದ ಕ್ಷಣದಲ್ಲೇ ಶಾಂತವಾಗಿ ಬಿಡುತ್ತದೆ. ಸಡಗರ ಸಂಭ್ರಮಗಳೆಲ್ಲ ಅವಧೂತರಿಗೆ ಎಂದೋ ಮುಗಿದು ಹೋಗಿವೆ. ಆದರೂ ಭಕ್ತರ ಸಂತಸಕ್ಕಾಗಿ ಒಮ್ಮೊಮ್ಮೆ ಅವರಂತೆಯೇ ವರ್ತಿಸುವುದುಂಟು. ಭಕ್ತರ ತಳಮಳ ಕಳವಳಗಳನ್ನು ಅವಧೂತರು ಬೇಗನೆ ಗ್ರಹಿಸುವರು. ಅದನ್ನು ತಮ್ಮದೇ ಆದ ವಿಧಾನದಲ್ಲಿ ಪರಿಹರಿಸುವರು. ಜಿಲ್ಲಾ ಕೇಂದ್ರದ ಸನಿಹದ ಗ್ರಾಮದಲ್ಲಿ ವಾಸವಾಗಿದ್ದ ಯುವ ಗೃಹಸ್ಥನೊಬ್ಬನು ಕೃಷಿಕ ವೃತ್ತಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದನು. ಅದರೊಂದಿಗೆ ಆಗಾಗ ಅವಧೂತ ಗುರುಗಳ ನಿವಾಸಕ್ಕೆ ತೆರಳಿ ಸೇವಾ ಕಾರ್ಯವನ್ನು ಶ್ರದ್ಧೆಯಿಂದ ನಿರ್ವಹಿಸುತ್ತಿದ್ದನು. ಅದೊಂದು ದಿನ ಈತನಿಗೆ ಹಳ್ಳಿಯಲ್ಲಿದ್ದುಕೊಂಡು ಏಳಿಗೆಯಾಗುವುದು ಕಷ್ಟ, ಯಾವುದಾದರೂ ಮಹಾನಗರಕ್ಕೆ ಹೋಗಿ ಕಾರ್ಖಾನೆಗೆ ಸೇರಿ ಹಣ ಸಂಪಾದಿಸುವುದು ಲೇಸು ಎನಿಸಿತು.
ಅದರಂತೆ ಪಕ್ಕದ ರಾಜ್ಯದಲ್ಲಿ ಕಾರ್ಖಾನೆ ಹೊಂದಿದ್ದ ಪರಿಚಿತ ಶ್ರೀಮಂತರೊಬ್ಬರನ್ನು ಸಂಪರ್ಕಿಸಿದನು. ಅವರೂ ಶ್ರೀ ಗುರುನಾಥರನ್ನು ಬಲ್ಲವರೇ ಆಗಿದ್ದರು. ಅವರಲ್ಲಿ ತನ್ನ ಆಕಾಂಕ್ಷೆಯನ್ನು ತಿಳಿಸಿದನು. ಅವರು ಈ ಗೃಹಸ್ಥನನ್ನು ತಮ್ಮ ಕಾರ್ಖಾನೆಗೆ ಸೇರಿಸಿಕೊಳ್ಳಲು ನಿರ್ಧರಿಸಿ ಅದೊಂದು ದಿನ ಈತನನ್ನು ತಮ್ಮೊಡನೆ ಆ ಮಹಾನಗರದಲ್ಲಿದ್ದ ತಮ್ಮ ಕಾರ್ಖಾನೆಗೆ ಕರೆದೊಯ್ದು ಈತ ನಿರ್ವಹಿಸಬೇಕಾದ ಕೆಲಸವನ್ನು ವಿವರಿಸತೊಡಗಿದರು. ಇತ್ತ ಶ್ರೀ ಗುರು ನಿವಾಸದಲ್ಲಿದ್ದ ಅವಧೂತರು ಸಮೀಪದಲ್ಲಿದ್ದ ಶಿಷ್ಯರೊಬ್ಬರಿಂದ ಕಾರ್ಖಾನೆಯಲ್ಲಿದ್ದ ಗೃಹಸ್ಥನಿಗೆ ಫೋನ್ ಕರೆ ಮಾಡಿಸಿ ಸ್ವತಃ ತಾವೇ ಮಾತನಾಡಿ, ಏನಯ್ಯ, ಹಳ್ಳಿ ಬಿಟ್ಟು ಆ ನಗರಕ್ಕೆ ಹೋಗಿರೋದು ಸರಿಯೇನಯ್ಯ? ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಅವರ ಸೇವೆ ಮಾಡಿಕೊಂಡಿರು, ಅವರನ್ನು ಬಿಟ್ಟು ಹೋಗಬೇಡ, ಒಳ್ಳೆಯದೇ ಆಗತ್ತೆ, ಈಗಲೇ ಹೊರಟು ಬಾ ಎಂದು ಆದೇಶವಿತ್ತರು. ಈ ಗೃಹಸ್ಥನು ಕಕ್ಕಾಬಿಕ್ಕಿಯಾದನು. ಆದರೂ ಸಾವರಿಸಿಕೊಂಡು, ಗುರುಗಳೇ, ಈಗಿನ್ನೂ ಕೆಲಸಕ್ಕೆ ಸೇರಿದ್ದೀನಿ, ಈಗಲೇ ಬಿಟ್ಟು ಬರೋದು ಹೇಗೆ ಎಂದು ಅಸಹಾಯಕತೆ ವ್ಯಕ್ತಪಡಿಸಿ. ಆಗ ಗುರುವರಿಯರು, ನಿಮ್ಮ ಬಾಸ್ಗೆ ಫೋನ್ ಕೊಡೆಯ, ನಾನು ಹೇಳ್ತೀನಿ ಎಂದರು. ಅದರಂತೆ ಈತ ಕಾರ್ಖಾನೆಯ ಮಾಲೀಕರಿಗೆ ಫೋನ್ ಕೊಟ್ಟನು. ಅವರು ಗುರುಗಳೊಡನೆ ಕೆಲಕಾಲ ಮಾತನಾಡಿದರು. ನಂತರ ಆತನ ಕೈಗೆ ಫೋನ್ ಕೊಡುತ್ತಾ, ಗುರುಗಳ ಆದೇಶವಾಗಿದೆ, ನೀನು ಈಗಿಂದೀಗಲೇ ಹೊರಟು ಬಿಡಪ್ಪ ಎಂದು ಪ್ರಯಾಣಕ್ಕೆ ತಕ್ಕಷ್ಟು ಹಣವನ್ನು ಕೊಟ್ಟರು. ಈ ಗೃಹಸ್ಥನು ತುಂಬಾ ದೂರದಲ್ಲಿದ್ದ ತನ್ನ ಊರಿನತ್ತ ಪ್ರಯಾಣ ಬೆಳೆಸಿ ತಡರಾತ್ರಿಯಲ್ಲಿ ಊರು ತಲುಪಿದನು. ಮರುದಿನವೇ ಶ್ರೀ ಗುರುನಾಥರ ದರ್ಶನವನ್ನು ಮಾಡಿ ಅವರ ಅನುಗ್ರಹವನ್ನು ಪಡೆದನು. ಮುಂದೆ ಈತನಿಗೆ ಹಳ್ಳಿಯಲ್ಲಿಯೇ ಅನುಕೂಲವಾಗಿ ನೆಮ್ಮದಿ ಲಭಿಸಿತು. ತಂದೆ ತಾಯಿಯ ಸೇವೆಯನ್ನು ಚೆನ್ನಾಗಿ ಮಾಡಿ ನಿತ್ಯವೂ ಅವರಿಗೆ ನಮಸ್ಕರಿಸಿ ಎಂದು ಪ್ರತಿಯೊಬ್ಬರಿಗೂ ಶ್ರೀ ಗುರುಗಳು ಹೇಳುತ್ತಿದ್ದರು. ಈ ಕ್ರಮವನ್ನು ನಿತ್ಯ ಜೀವನಕ್ಕೆ ಅಳವಡಿಸಿಕೊಂಡವರಿಗೆಲ್ಲ ಒಳಿತೇ ಆಯಿತು. ಶ್ರದ್ಧೆಯಿಂದ ಗುರುವಾಕ್ಯ ಪಾಲನೆ ಮಾಡಿದರೆ ಸಾಕು, ನಮ್ಮ ಒಳಿತಿಗೆ ಏನಾಗಬೇಕೋ ಅದು ಆಗಿಯೇ ಆಗುತ್ತದೆ. ಇದೇ ಗುರುಮಹಿಮೆ ನಾಗಣ್ಣ. ನಿತ್ಯ ಸಂಧ್ಯಾವಂದನೆಯನ್ನು ಮಾಡುವಾಗ, ಅದರಲ್ಲಿ ಋಷಿ ದೇವತಾ ನಮಸ್ಕಾರ ಮಾಡುವಾಗ ಮಾತೃಭ್ಯೋ ನಮಃ ಪಿತೃಭ್ಯೋ ನಮಃ ಎನ್ನುತ್ತೇವೆ. ಸಂಧ್ಯಾವಂದನೆ ಆದ ಕೂಡಲೇ ತಾಯಿ ತಂದೆಗೆ ನಮಸ್ಕಾರ ಮಾಡುವ ಕ್ರಮವನ್ನು ಎಷ್ಟು ಜನ ಇಟ್ಟುಕೊಂಡಿದ್ದಾರೆ? ನಿತ್ಯವೂ ನಾನು ಹೊರಡುವ ಮುನ್ನ ವೃದ್ಧಾಪ್ಯದಲ್ಲಿರುವ ತಾಯಿ ತಂದೆಯ ಅಗತ್ಯತೆಗಳೇನು ಎಂಬುದನ್ನು ವಿಚಾರಿಸಬೇಕು. ಅದು ತುರ್ತು ಅಗತ್ಯತೆಯಾದರೆ ಆಗಲೇ ಈಡೇರಿಸಬೇಕು, ಇಲ್ಲದಿದ್ದರೆ ಸಂಜೆಯ ವೇಳೆಗಾದರೂ ಅದನ್ನು ಈಡೇರಿಸಬೇಕು. ವಯಸ್ಸಾದ ತಾಯಿ ತಂದೆಯ ಪಕ್ಕದಲ್ಲಿ ಕುಳಿತು 10 ನಿಮಿಷವಾದರೂ ಹಿತಕರವಾಗಿ ಮಾತನಾಡಬೇಕು. ಅವರನ್ನು ಗದರಿಸಬಾರದು. ಹೇಳುವುದೇನೇ ಇದ್ದರೂ ನಯವಾಗಿ ಹೇಳಬೇಕು. ಅವರು ಏನೇ ಕೊಳಕು ಮಾಡಿದರೂ ಜೋರು ಮಾಡದೆ ತಾಳ್ಮೆ ಸಮಾಧಾನದಿಂದ ಸ್ವಚ್ಛಪಡಿಸಬೇಕು.
ನಾವು ಮಗುವಾಗಿದ್ದಾಗ ಅವರ ಮೈ ಮೇಲೆ ಎಷ್ಟು ಕೊಳಕು ಮಾಡಿದ್ದೇವೋ, ಎಷ್ಟು ಬಾರಿ ಬಟ್ಟೆಯ ಒಳಗೆ ಮಲಮೂತ್ರ ವಿಸರ್ಜಿಸಿಕೊಂಡಿದ್ದೆವೋ. ಆದರೆ ಪ್ರೀತಿಯಿಂದ ಅವರು ಅದನ್ನೆಲ್ಲ ಸಹಿಸಿ ಸ್ವಚ್ಛಪಡಿಸಲಿಲ್ಲವೇ? ವಯೋವೃದ್ಧರ ಅವಸ್ಥೆಗೂ ಶೈಶವದ ಅವಸ್ಥೆಗೂ ಹೆಚ್ಚಿನ ಅಂತರವೇನಿಲ್ಲ. ಅವರು ಮಕ್ಕಳಿಂದ ಪ್ರೀತಿ ಸಂತೋಷವನ್ನು ಬಯಸುತ್ತಾರೆ. ಅದಕ್ಕೇನು ಕಾಸು ಖರ್ಚು ಮಾಡಬೇಕೇ? ಧಾರಾಳವಾಗಿ ಕೊಡಿ. ಅವರಿಗೆ ಜೀರ್ಣಿಸಿಕೊಳ್ಳಲು ಆಗುವಂತಹ ಮೆತ್ತನೆಯ ಬಿಸಿ ಆಹಾರ ಕೊಡಿ. ಸ್ವಚ್ಛವಾದ ವಸ್ತ್ರಗಳನ್ನು ಕೊಡಿ. ವಿಶ್ರಾಂತಿಗಾಗಿ ಒಂದು ಪ್ರತ್ಯೇಕ ಕೊಠಡಿ ಕೊಡಿ. ಹಿರಿಯರಿಂದ ಏನನ್ನೂ ಬಯಸಬೇಡಿ. ಪಡೆದುಕೊಳ್ಳಲು ನೈಜ ಅರ್ಹತೆ ನಿಮಗೆ ಇದ್ದರೆ ಅದು ಸಿಕ್ಕಿಯೇ ಸಿಗುತ್ತದೆ. ಇದು ನಾನು ಎಲ್ಲ ಮಕ್ಕಳಿಗೂ ಅನ್ವಯಿಸುವಂತೆ ಹೇಳುತ್ತಿರುವ ಮಾತು. ನಾಗಣ್ಣ, ನೋಡಪ್ಪ, ಶ್ರೀ Gurunatharu ಒತ್ತಿ ಹೇಳುತ್ತಿದ್ದುದು ಈ ರೀತಿ ತಂದೆ ತಾಯಿಯ ಸೇವೆಯನ್ನು ಚೆನ್ನಾಗಿ ಮಾಡಿ ಎಂದು. ಅಸಹಾಯಕ ಮಾತಾಪಿತೃಗಳನ್ನು ಮನೆಯಲ್ಲಿ ಬಿಟ್ಟು ತಾನು ದೂರ ದೂರದ ದೇವಾಲಯಗಳಿಗೆ ಹೋಗುವುದು ಸರಿಯಲ್ಲ. ಅಲ್ಲಿ ಅಂತಿಮವಾಗಿ ಏನು ಸಿಗುವುದೋ ಅದು ತಾಯಿ ತಂದೆಯ ಸೇವೆಯಿಂದಲೇ ಸಿಗುತ್ತದೆ. ಶ್ರೀ ಪುರಂದರದಾಸರು ಬೇವು ಬೆಲ್ಲದೊಳ್ಳಿಡಲೇನು ಫಲ ಎಂಬ ಕೀರ್ತನೆಯಲ್ಲಿ ಮಾತಾಪಿತರನ್ನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ ಎಂದಿರುವುದು ಇದೇ ಕಾರಣಕ್ಕಾಗಿಯೇ. ಭೂಪ್ರದಕ್ಷಿಣೆ ಮಾಡುವ ಬದಲು ಶ್ರೀ ಗಣೇಶನು ತಂದೆ ತಾಯಿಯಾದ ಶಿವಪಾರ್ವತಿಯರ ಪ್ರದಕ್ಷಿಣೆ ಮಾಡಿ ಪಂಥದಲ್ಲಿ ಗೆಲ್ಲಲಿಲ್ಲವೇ? ಶ್ರವಣಕುಮಾರನು ತಾಯಿ ತಂದೆಯ ಸೇವೆಯನ್ನು ಚೆನ್ನಾಗಿ ಮಾಡಿ ಅವರ ಸೇವಾ ನಿರತನಾಗಿದ್ದಾಗಲೇ ಪ್ರಾಣತ್ಯಾಗ ಮಾಡಿದ್ದರಿಂದ ಚರಿತ್ರೆಯಲ್ಲಿ ಅವನ ಹೆಸರು ಅಜರಾಮರವಾಯಿತಲ್ಲವೇ? ಭಕ್ತ ಪುಂಡಲೀಕನು ತಾಯಿ ತಂದೆಯ ಸೇವೆಯ ಸಂದರ್ಭದಲ್ಲಿ ಪ್ರತ್ಯಕ್ಷನಾದ ಭಗವಂತನನ್ನು ಗಮನಿಸಿದರೂ ಮಾತಾಪಿತೃಗಳ ಸೇವೆಗೆ ಆದ್ಯತೆ ನೀಡಿ ಅವನತ್ತ ಇಟ್ಟಿಗೆಯನ್ನೇ ತಳ್ಳಿ ನಿಂತಿರಲು ಹೇಳಿ ಅದೇ ಪೀಠವಾಗುವಂತೆ ಮಾಡಲಿಲ್ಲವೇ? ಹೀಗೆ ನಮ್ಮ ಕಣ್ಣ ಮುಂದೆ ನೂರಾರು ನಿದರ್ಶನಗಳಿದ್ದರೂ ಹೆಚ್ಚಿನ ಮಂದಿಗೆ ಅದು ಬೇಡವಾಗಿದೆ. ಅನೇಕರು ಉದ್ದೇಶಪೂರ್ವಕವಾಗಿ ಹಿರಿಯರನ್ನು ನಿರ್ಲಕ್ಷಿಸುತ್ತಾರೆ, ನಂತರ ವಿಚಿತ್ರ ಪರಿಣಾಮಗಳಿಗೆ ಗುರಿಯಾಗುತ್ತಾರೆ. ಹೀಗಾಗದಿರಲೆಂದು ಶ್ರೀ Gurunatharu ಬಳಿ ಬಂದ ಭಕ್ತರನ್ನು ತಾಯಿ ತಂದೆಯ ವಿಚಾರದಲ್ಲಿ ಎಚ್ಚರಿಸುತ್ತಿದ್ದರು. ಅರಿತು ನಡೆದವರು ಉದ್ಧಾರವಾದರು. ಹಳೆ ಚಾಳಿಯನ್ನೇ ಮುಂದುವರಿಸಿದವರು ಪಾಪಕರ್ಮದ ಹೊರೆ ಹೆಚ್ಚಿಸಿಕೊಂಡರು. ಗುರುವು ತಾಪ ಕಳೆಯಲು ಬರುವನು, ಆದರೆ ಭಕ್ತನಿಗೆ ಅರ್ಹತೆ ಇಲ್ಲದಿದ್ದರೆ ಯಾರೇನು ಮಾಡುವರು ಎಂದ ಪರಿವ್ರಾಜಕರು ಶಿವಶಂಕರ ನೀಲಕಂಠ ಎನ್ನುತ್ತಾ ನೀಲಾಕಾಶದತ್ತ ನೋಡುತ್ತಾ ಪ್ರಯಾಣ ಮುಂದುವರಿಸಿದರು ಎಂಬಲ್ಲಿಗೆ 5ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವದತ್ತ. ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.